ಅದರಿಂದ ಇವತ್ತು bjp ಹೇಳ್ತಕ್ಕಂಥ ಮಾತುಗಳಿದ್ದಾವಲ್ಲ, ಬರೀ ಸುಳ್ಳುಗಳು, ಯಾವುದೇ ಆಧಾರರಹಿತವಾಗಿ ರಾಜಕೀಯ ಪ್ರೇರಿತವಾದಂಥ ಆರೋಪಗಳನ್ನು ನಮ್ಮ ಸರ್ಕಾರದ ಮೇಲೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆ ಮಾಡಿದ್ದಾರೆ. ಇವತ್ತು ಇಷ್ಟೊಂದು ಜನ ಸೇರಿರ್ತಕ್ಕಂಥದ್ದೇ ಸಾಕ್ಷಿ, ಇಷ್ಟೊಂದು ಜನ ಸೇರಿರ್ತಕ್ಕಂಥದ್ದೇ ಸಾಕ್ಷಿ. ಈ ಸಾಕ್ಷಿಗಿಂತ ಜನ್ ಬೇರೆ ಉದಾಹರಣೆ ಬೇಕಾಗಿಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ bjp ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಸುಳ್ಳು ಅಪವಾದಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಮೊನ್ನೆ ಬೆಂಗ್ ಮೈಸೂರಿನಲ್ಲಿ ಕಾರ್ಯಕ್ರಮ ಮಾಡೋದು, ಪಾವಗಡದಲ್ಲಿ ಕಾರ್ಯಕ್ರಮ ಮಾಡೋದು, ಸಾಧನಾ ಸಮಾವೇಶವನ್ನ ಹೊಸಪೇ ವಿಜಯನಗರ ಹೊಸಪೇಟೆನಲ್ಲಿ ಮಾಡೋದು, ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೇವೆ. ಯಾವುದಾದ್ರೂ ಸರ್ಕಾರ ಇದ್ರೆ, ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ, congress ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ನುಡಿದಂತೆ ನಡೆದಿದ್ದೇವೆ. ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. ಐವತ್ತೆರಡು ಸಾವಿರ ಕೋಟಿ. ಈ ಐವತ್ತೆರಡು ಸಾವಿರ ಕೋಟಿಗಳಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ಖರ್ಚು ಮಾಡ್ತಾ ಇದ್ದೀವಿ. ಐವತ್ತೆರಡು ಸಾವಿರ ಕೋಟಿಗಳ ಜೊತೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಅಭಿವೃದ್ಧಿಗೆ ಖರ್ಚು ಮಾಡ್ತಾ ಇದ್ದೀವಿ. shivalingaegowda ರಿಗೆ ರಾಜಕೀಯ ಭವಿಷ್ಯ ಇದೆ. ಏ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಏ ಕೂತ್ಕೊಳ್ಳೆ, ಕೂತ್ಕೊಳ್ರಿ. ರಾಜಕೀಯ ಭವಿಷ್ಯ ಇದೆ ಮುಂದಿನ ದಿನಗಳಲ್ಲಿ. ಏ ಕೂತ್ಕೊಳ್ರಿ, ನಾನು ಹೇಳಲ್ಲ, ಹೋಗಿ ಕೂತ್ಕೊತೀನಿ ನಾನು, ಹೋಗಿ.
ಬರ್ತಾರೆ ಬರ್ತಾರೆ.
ಏ ನೋಡಿ, ಸುಮ್ಮನೆ ಕೂತ್ಕೋತೀರಾ?
ಏಯ್, ಸುಮ್ಮನೆ ಕೂತ್ಕೊಳ್ರೆ ಎಲ್ಲ ಸಾಕು.
ಇದೇನು ಸುಮ್ಮನೆ ಅಪಾಶ ಮಾಡಕ್ ಬಂದಿರ ಅಲ್ಲಿ? ಸುತ್ಕೊಳ್ಳಿ ಹೇಳ್ತೀನಿ.
ನೀವೇನಾರು shivalingaegowda ಪರವಾದವರೋ ವಿರುದ್ಧವಾದವರು? ಪರವಾದವರಾದ್ರೆ ಸುಮ್ಮನೆ ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ.
ಪರವಾಗಾದ್ರೆ ಸುಮ್ಮನೆ ಕೂತ್ಕೋಬೇಕು, ಅವ್ರಿಗೆ ಗೊತ್ತಾಕಲ್ವಾ? ಸುಮ್ಮನೆ ರೀ.
ಏಯ್ ಏಯ್ ಕೂಡ್ರಿ, ಕೂತ್ಕೊಳ್ರಿ.
ಏಯ್ ಸುಮ್ಮನೆ ಕೂತ್ಕೊಳ್ತಾ ಇದ್ರು ನೋಡಿ, ಅದೇ ಸುಮ್ಮನೆ ರೀ ಹೇಳ್ತೀನಿ.
ಮಂತ್ರಿ ಮಾಡೋದು ಬಿಡೋದು ಹೈಕಮಾಂಡು ಮತ್ತು ಶಾ ಸರ್ಕಾರ. ಇಲ್ಲಿ ಬಹಿರಂಗವಾಗಿ ಎಲ್ಲಾನು ಹೇಳಕ್ಕಾಗಲ್ಲ. ನಾನು ಹೇಳಿದ್ದೀನಿ, shivalingaegowda ರಿಗೆ ಮುಂದೆ ರಾಜಕೀಯವಾದಂಥ ಒಳ್ಳೆ ಭವಿಷ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ ಮೇಲೆ ಸುಮ್ಮನೆ ಇರಬೇಕು. ಕೂತ್ಕೊಳ್ಳಿ, ಕೂತ್ಕೊಳ್ಳಪ್ಪ. shivalingaegowda ರು ಮಂತ್ರಿ ಆಗ್ಲಿಕ್ಕೆ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ನೀವು ಕೂಡ ಅವರ ವ್ಯಕ್ತಿತ್ವವನ್ನು ಗಮನಿಸಿ ನಾಲ್ಕು ಬಾರಿ ಗೆಲ್ಲಿಸಿದ್ದೀರಿ. ಆದರೆ ಇವೆಲ್ಲನೂ ಕೂಡ ಬಹಿರಂಗವಾಗಿ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.